ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಈಗ ನಮ್ಮ ಬೀನ್ಸ್ ಬೆಳೆಗೆ ಬಂದು ಒಂದು ತಿಂಗಳಾಗಿದೆ. ಒಂದು ತಿಂಗಳಿಗೆ ಕಳೆ ನೋಡ್ತಾ ಇರ್ಬೋದು, ಎಷ್ಟು ಹದವಾಗಿ ಎಷ್ಟು ಮುದ್ದಾಗಿ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನಾ ಈ ಕಳೆಗಳನ್ನ ಹೋಗ್ಲಾಡಿಸ್ಬೇಕಂತ ಹೇಳ್ಬಿಟ್ಟು ಕೂಲಿಯವ್ರ ಹತ್ರ ಹೋದೆ. ಕೂಲಿಯವ್ರು ನೋಡಿದ್ರೆ, ಇಲ್ಲಪ್ಪ ನಾವು ಬಿಸಿ, ಟೊಮೊಟೊ ಬಿಡಿಸ್ಬೇಕು ಅಂತ ಹೇಳಿದ್ರು. ಈ ಟೊಮೊಟೊ ಸೀಸನ್ ಬಂದ್ರೆ ಎಲ್ಲಿಲ್ದ ಬಿಸಿ ಆಗ್ಬಿಡ್ತಾರೆ ಕೂಲಿಯವರೆಲ್ಲ, ಏನ್ ಮಾಡೋಕ್ಕೂ ಆಗಲ್ಲ. ಇನ್ನು ಕಳೆನಾಶಕ ಬಳಕೆ ಮಾಡ್ಲೇಬೇಕು. ಇನ್ನ ಪ್ಯಾರಾಕ್ವಿಟ್ 24 ಅವರ್ಸ್ ಬಳಕೆ ಮಾಡಿದ್ರೆ ಗಿಡದ ಮೇಲೆಲ್ಲ ಎಗರಿದ್ರೆ ಗಾಳಿಗೆ ಚುಕ್ಕೆ ಬರುತ್ತೆ ಅಂತ ಡೌಟ್ ಇತ್ತು. ಅದಕ್ಕೆ ಇನ್ನೊಂದು ಕಳೆನಾಶಕ ಸ್ಪ್ರೇ ಮಾಡಿದ್ದೀನಿ. ಯಾವ್ದಪ್ಪ ಮಾಡಿದ್ದೀನಿ ಅಂತ ಹೇಳಿದ್ರೆ, ಇದು ಬೀನ್ಸ್ ಅಲ್ಲೇ ಹೊಡಿಬೋದಂತೆ, ಫ್ಯೂಸಿ ಫ್ಲೆಕ್ಸ್ ಅಂತ ಹೇಳ್ಬಿಟ್ಟು ಸಿಂಜೆಂಟಾ ಕಂಪನಿಯವ್ರದ್ದು. ಇನ್ನ ಇದು ಬಂದು 400 ml ಬರ್ತದೆ. 400 ml ಬಂದು 150 ಲೀಟರ್ಗೆ ರೆಕಮೆಂಡೇಶನ್ ಹೇಳಿದ್ರು. ಸೊ ನಾನು ಅಷ್ಟಕ್ಕೆ ಬೆರೆಸಿ ಸ್ಪ್ರೇ ಅನ್ನೋದು ಮಾಡಿರ್ತೀನಿ ಸ್ನೇಹಿತರೆ. ಇನ್ನು ರಿಸಲ್ಟು ನೋಡ್ಬೇಕಲ್ಲ, ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ಮುಂದೆ ಬರುತ್ತೆ, ಅದನ್ನು ಗಮನಿಸಿ. ಇನ್ನ ಮುಖ್ಯವಾಗಿ ಏನಂತ ಹೇಳಿದ್ರೆ, ಇದು ಬೀನ್ಸ್ ಗಿಡದಲ್ಲಿ ಸಾಧಾರಣವಾಗಿ ಹೊಡಿಬೋದು. ಹೊಡಿತೀನಿ ಅಂತ ಹೇಳ್ಬಿಟ್ಟು ಗಿಡದ ಮೇಲೆಲ್ಲ ಜಾಸ್ತಿನೂ ಎಗರ್ಸೋಕ್ ಹೋಗ್ಬೇಡಿ, ಗಿಡಕ್ಕೆ ಸ್ಟ್ರೆಸ್ ಆಗುತ್ತೆ. ಇನ್ನು ಗಿಡದ ಮೇಲೆ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಎಗರಿದ್ರೇನು ಏನು ಅಷ್ಟೊಂದು ಎಫೆಕ್ಟಿವ್ ಆಗಿ ಏನು ತೊಂದರೆ ಆಗೋದಿಲ್ಲ. ರಿಪೀಟೆಡ್ ಆಗಿ ಸ್ಪ್ರೇ ಮಾಡುವಾಗಂತೂ ದಯವಿಟ್ಟು ಗಿಡದ ಮೇಲೆ ಎಗರಿಸ್ಬೇಡಿ. ಯಾಕಂತ ಹೇಳಿದ್ರೆ 2-3 ಸಲ ಗಿಡದ ಮೇಲೆ ಬಿತ್ತಂತ ಹೇಳಿದ್ರೆ ಸಿಂಕ್ ಆಗೇ ಆಗುತ್ತೆ. ಸೊ ನೋಡ್ತಿರ್ಬೋದು, ಗಿಡದ ಮೇಲೆ ಏನು ತೊಂದರೆ ಏನೋ ಅನ್ನೋದು ಕಾಣಿಸ್ಕೊಂಡಿಲ್ಲ ಸ್ನೇಹಿತರೆ. ಇದೇ ಏನಾದ್ರೂ ನಾನು ಪ್ಯಾರಾಕ್ವಿಟ್ ಡೈಕ್ಲೋರೈಡ್ ಏನೋ ಬರುತ್ತಲ್ಲ, ಅದೇನಾದ್ರೂ ಹೊಡೆದಿದ್ರೆ ಗಿಡದ ಮೇಲೆಲ್ಲ ಚುಕ್ಕೆಗಳು ಬಂದ್ಬಿಟ್ಟಿರೋದು ಈ ಗಾಳಿ ಬೀಸೋದಕ್ಕೂ ಅದಕ್ಕೂ. ಇನ್ನು ಮುಖ್ಯವಾಗಿ ಹೇಳದ್ನಲ್ಲ, ತೇವಾಂಶ ಲೈಟ್ ಆಗಿತ್ತು ಅಂತ ಹೇಳಿದ್ರೆ ಇದು ಬೇಗನೆ ಒಣಗೋಗುತ್ತೆ ಕಳೆ ಎಲ್ಲ. ಈಗ ಮೋಡ ವಾತಾವರಣ ಇರೋ ಕಾರಣಕ್ಕೆ ತೇವಾಂಶ ಇರೋ ಕಡೆ ಅಂತೂ ಕಂಪ್ಲೀಟ್ ಆಗಿ ಬರ್ನ್ ಆಗಿದೆ. ಇನ್ನು ತೇವಾಂಶ ಇಲ್ದಿದ್ದ ಕಡೆ ಸ್ವಲ್ಪ ಲೈಟ್ ಆಗಿ ಬರ್ನ್ ಆಗಿದೆ ಸ್ನೇಹಿತರೆ. ಇನ್ನ ನೋಡೋಣ, ಇದು ಒಣಗೋಗ್ಬೋದು. ಇನ್ನ ಗಿಡದ ವಿಚಾರಕ್ಕೆ ಬಂದಾಗ ಒಂದ್ ತಿಂಗಳ ಗಿಡ ಈ ರೀತಿಯಲ್ಲಿದೆ. ಈ ಮಾಹಿತಿನ ನಿಮ್ಗೆ ಇಷ್ಟ ಇದ್ರೆ ಪೇಜ್ನ ಫಾಲೋ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.